ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಒಂದು ವಿಶಿಷ್ಟವಾದಂತಹ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನದಲ್ಲಿ ಪ್ರಳಯ ಆಗುವಂತಹ ಮುನ್ಸೂಚನೆಯನ್ನು ಕೊಡುತ್ತಂತೆ ಈ ನಂದಿ. ವರ್ಷದಿಂದ ವರ್ಷಕ್ಕೆ ಈ ನಂದಿಯ ಗಾತ್ರ ಏನಿದೆ ಅದು ಬೆಳೀತಾನೇ ಇದೆ. ಹಾಗಿದ್ರೆ ಈ ದೇವಸ್ಥಾನ ಯಾವುದು, ಎಲ್ಲಿದೆ, ಹೇಗೆ ತಲುಪೋದು, ಜೊತೆಗೆ ದೇವಸ್ಥಾನದ ಇತಿಹಾಸವೇನು, ಹಿನ್ನೆಲೆ ಏನು, ಎಲ್ಲದನ್ನು ಕೂಡ ಸಂಪೂರ್ಣವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಬಂದಿರುವಂಥದ್ದು kanive basaveshwara swamy ದೇವಸ್ಥಾನಕ್ಕೆ. ಈ ದೇವಸ್ಥಾನ ಚಿಕ್ಕಬಳ್ಳಾಪುರದಲ್ಲಿದೆ. ಹಾಗೆ ನಂದಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ದೇವಸ್ಥಾನ ಇದು. ಬೆಂಗಳೂರಿಂದ ಈ ದೇವಸ್ಥಾನ ಕೇವಲ 58 ಕಿಲೋಮೀಟರ್ ದೂರದಲ್ಲಿದೆ. ನಿಮ್ಮಲ್ಲಿ ಸಾಕಷ್ಟು ಜನ ನಂದಿ ಬೆಟ್ಟಕ್ಕೆ ಈಗಾಗಲೇ ಭೇಟಿ ಕೊಟ್ಟಿರ್ಬೋದು ಅಥವಾ ಭೇಟಿ ಕೊಡದೇನೂ ಇರ್ಬೋದು. ನಂದಿ ಬೆಟ್ಟಕ್ಕೇನಾದರೂ ನೀವು ಬಂದಿದ್ರೆ ಖಂಡಿತ ಈ ದೇವಸ್ಥಾನವನ್ನು ಮಿಸ್ ಮಾಡದೆ ನೋಡ್ಕೊಂಡು ಹೋಗಿ. ಇನ್ನು ಬೆಂಗಳೂರಿಂದ ಈ ದೇವಸ್ಥಾನವನ್ನು ಹೇಗೆ ತಲುಪ್ಬೋದು ಅಂತ ಕೇಳೋದಾದರೆ, ಬೆಂಗಳೂರಿಂದ ಇಲ್ಲಿಗೆ ಡೈರೆಕ್ಟ್ ಬಸ್ ಯಾವುದೂ ಇಲ್ಲ. ಹಾಗಾಗಿ ನೀವು ಚಿಕ್ಕಬಳ್ಳಾಪುರಕ್ಕೆ ಬಂದು ಚಿಕ್ಕಬಳ್ಳಾಪುರದಿಂದ ಈ ದೇವಸ್ಥಾನವನ್ನು ತಲುಪ್ಬೋದು. ಬೆಂಗಳೂರಿನ ಮೆಜೆಸ್ಟಿಕ್ಕಿಂದ ಚಿಕ್ಕಬಳ್ಳಾಪುರಕ್ಕೆ ಸಾಕಷ್ಟು ಗೌರ್ಮೆಂಟ್ ಬಸ್ಗಳು ಅವೈಲಬಲ್ ಇದೆ, ಹಾಗೆ ಪ್ರೈವೇಟ್ ಬಸ್ಗಳು ಕೂಡ ಇದೆ. ಆ ಬಸ್ಸಲ್ಲಿ ನೀವು ಚಿಕ್ಕಬಳ್ಳಾಪುರಕ್ಕೆ ಬಂದು ಚಿಕ್ಕಬಳ್ಳಾಪುರದಿಂದ ಆಟೋ ಅಲ್ಲಿ ಈ ದೇವಸ್ಥಾನಕ್ಕೆ ಬರ್ಬೋದಾಗಿದೆ. ಮೊದಲೇ ಹೇಳಿದಾಗೆ ದೇವಸ್ಥಾನ ನಂದಿ ಬೆಟ್ಟದ ತಪ್ಪಲಿನಲ್ಲಿ ಇರುವಂಥದ್ದು. ಈ ದೇವಸ್ಥಾನದಿಂದ ಭೋಗನಂದೀಶ್ವರ ದೇವಸ್ಥಾನ ಕೂಡ ತುಂಬಾ ಹತ್ತಿರ. ನಾನು ಈಗಾಗಲೇ ಭೋಗನಂದೀಶ್ವರ ದೇವಸ್ಥಾನದ ಸಂಪೂರ್ಣ ಮಾಹಿತಿನ ಸಪ್ರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಆ ದೇವಸ್ಥಾನಕ್ಕೆ ಬಂದವರು 100ರಲ್ಲಿ 90% ಜನ ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ನಾವು ಸ್ವಲ್ಪ ಬೆಳಗ್ಗೆ ಬೇಗನೆ ಹೋಗಿದ್ದಿದ್ರಿಂದ ಜನ ಕಡಿಮೆ ಇದ್ದಾರೆ. ಸ್ವಲ್ಪ ಒಂದು 10-11 ಗಂಟೆ ಆಗ್ತಾ ಇದ್ದಂಗೆ ತುಂಬಾ ಜನ ಬರ್ತಾರೆ. kanive basavanna ಅಥವಾ kanive basaveshwara ದೇವಸ್ಥಾನ ಏನಿದೆ, ಇದು ಶಿವನ ವಾಹನವಾಗಿರುವಂಥ ನಂದಿಗೆ ಸಮರ್ಪಿತವಾಗಿರುವಂಥ ದೇವಸ್ಥಾನ. ಇಲ್ಲಿನ ಮುಖ್ಯ ದೇವರನ್ನ ನೀವಿವಾಗ ನೋಡ್ತಾ ಇದ್ದೀರಾ, ಬೃಹದಾಕಾರವಾಗಿರುವಂಥ ನಂದಿಯನ್ನ.
ಇನ್ನು ಇಲ್ಲಿರುವಂತಹ ನಂದಿ ಏನಿದೆ ಅದು ಪ್ರಳಯದ ಮುನ್ಸೂಚನೆಯನ್ನ ಕೊಡುತ್ತೆ, ಜೊತೆಗೆ ಕಲಿಯುಗದ ಅಂತ್ಯವಾಗುವಂತಹ ಸಮಯವನ್ನು ಕೂಡ ತಿಳಿಸುತ್ತೆ ಅಂತ ಹೇಳಲಾಗತ್ತೆ. ಇನ್ನು ಬೆಂಗಳೂರಿನ ಬಸವನಗುಡಿಯಲ್ಲಿರುವಂತಹ ಬುಲ್ ಟೆಂಪಲ್ ಅಥವಾ ನಂದಿ ದೇವಸ್ಥಾನ ಏನಿದೆ, ಆ ದೇವಸ್ಥಾನದಲ್ಲಿರ್ತಕ್ಕಂತಹ ನಂದಿ ವಿಗ್ರಹಕ್ಕಿಂತನೂ ಕೂಡ ಈ kanive basaveshwara swamy ದೇವಸ್ಥಾನದಲ್ಲಿರುವಂತಹ ನಂದಿ ಗಾತ್ರ ಹೆಚ್ಚಾಗಿದೆ ಅಂತಲೂ ಕೂಡ ಹೇಳಲಾಗತ್ತೆ. ಅಷ್ಟೇ ಅಲ್ಲದೆ ಪ್ರತಿ ವರ್ಷಕ್ಕಿಂತ ವರ್ಷನೂ ಕೂಡ ಈ ನಂದಿಯ ಗಾತ್ರ ಹೆಚ್ಚುತ್ತಾ ಹೋಗ್ತಾ ಇದೆ ಅಂತಲೂ ಕೂಡ ಹೇಳ್ತಾರೆ. ಇನ್ನು ಈ ನಂದಿಯ ಗಾತ್ರ ಅಥವಾ ಆಕಾರ ಹೆಚ್ಚುತ್ತಾ ಹೋಗ್ತಾ ಇರೋದಕ್ಕೆ ಕಾರಣ ಏನು ಅಂತ ಕೇಳೋದಾದರೆ, ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿರುವಂಥ ಕಾಲಜ್ಞಾನದಲ್ಲಿ ಈ ದೇವಸ್ಥಾನದ ಉಲ್ಲೇಖವನ್ನು ಮಾಡಿದ್ದಾರೆ. ಅದೇನೆಂದರೆ, ನಂದಿಯ ಗಾತ್ರ ಹೆಚ್ಚುತ್ತಾ ಹೆಚ್ಚುತ್ತಾ ಹೋಗಿ ಕೊನೆಗೊಂದು ದಿನ ಅದು ಎದ್ದು ಗುಟುರು ಹಾಕುತ್ತೆ. ಆ ಗುಟುರು ಹಾಕುವಂಥ ಸಮಯದಲ್ಲಿ ಕಲಿಯುಗ ಸಮಾಪ್ತಿ ಆಗತ್ತೆ ಅಥವಾ ಅಂತ್ಯವಾಗತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗೆ ಅವರು ಆ ಒಂದು ಕಾಲಜ್ಞಾನದಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಈ ನಂದಿ ವಿಗ್ರಹ ಹಿಂದೆ ಇದರ ಮುಂದೆ ಒಂದು ಕಲ್ಲಿನ ಕೋಳಿಯನ್ನು ಕೂಡ ನಾವು ಗಮನಿಸ್ಬೋದು. ಪ್ರಾಚೀನ ಕಾಲದಿಂದಲೂ ಇದ್ದಂಥ ಒಂದು ಕಲ್ಲಿನ ಕೋಳಿಯನ್ನು ಯಾರೋ ಕಳ್ತನ ಮಾಡ್ಕೊಂಡು ತಗೊಂಡೋಗ್ಬಿಟ್ಟಿದ ನಂತರ ಇವಾಗ ಇರುವಂಥ ಕಲ್ಲಿನ ಕೋಳಿ ಏನಿದೆ ಅದನ್ನು ರೀಸೆಂಟಾಗಿ ಮಾಡಿಸಿದ್ದಾರೆ. ಅಂದರೆ ಸುಮಾರು ಒಂದು 4-5 ವರ್ಷಗಳ ಹಿಂದೆ ಈ ಕಲ್ಲಿನ ಕೋಳಿಯನ್ನು ಮತ್ತೆ ತೊಗೊಂಡು ಬಂದು ಅದನ್ನು ಇಟ್ಟಿದ್ದಾರೆ. ಇನ್ನು ಕಲ್ಲಿನ ಕೋಳಿ ಈ ದೇವಸ್ಥಾನದಲ್ಲಿ ಯಾಕಿತ್ತು ಅಂತ ಕೇಳೋದಾದರೆ, ಯಾವ ರೀತಿ ನಂದಿ ಗಾತ್ರ ಹೆಚ್ಚಾಗ್ತಾ ಹೋಗಿ ಒಂದು ದಿನ ಎದ್ದು ಅದು ಗುಟ್ರು ಹಾಕುತ್ತೋ ಅದೇ ರೀತಿ ಕಲ್ಲಿನ ಕೋಳಿ ಕೂಗುತ್ತೆ. ಆ ಕಲ್ಲಿನ ಕೋಳಿ ಕೂಗಿದಾಗ ಪ್ರಪಂಚಕ್ಕೆ ಪ್ರಳಯ ಆಗತ್ತೆ ಅಂತಲೂ ಕೂಡ ಮುನ್ಸೂಚನೆ ಇದೆ. ಇನ್ನು ದೇವಸ್ಥಾನದ ಇತಿಹಾಸವನ್ನು ನೀವು ತಿಳ್ಕೊಬೇಕು ಅಂತಂದರೆ ಅಲ್ಲಿ ಯಾರೇ ಪುರೋಹಿತರು ಇಲ್ಲದೇ ಇದ್ದರೂ ಕೂಡ ಇಲ್ಲಿ ಒಂದು QR code ಕೊಟ್ಟಿದ್ದಾರೆ. ಅದನ್ನು ನೀವು ಸ್ಕ್ಯಾನ್ ಮಾಡಿದ್ರೆ ದೇವಸ್ಥಾನದ ಇತಿಹಾಸ ಪೂರ್ತಿ ತಿಳ್ಕೊಬೋದಾಗಿದೆ. ಇನ್ನು ದೇವಸ್ಥಾನದಲ್ಲಿ ಇರ್ತಕ್ಕಂಥ ಈ ನಂದಿ ವಿಗ್ರಹ ಏನಿದೆ ಇದು ಎಷ್ಟು ದೊಡ್ಡದಾಗಿದೆ ಅಂತಂದರೆ, ಏನಾದರೂ ನಾವು ಅಭಿಷೇಕವನ್ನು ಮಾಡಿಸ್ಬೇಕು ಅಂತಂದರೆ ಅಥವಾ ಪೂಜೆ ಅಲಂಕಾರವನ್ನು ಮಾಡಬೇಕು ಅಂದ್ರೂ ಕೂಡ ಹಾಗೆಯೇ ನಾವು ಹಾರವನ್ನು ಹಾಕೋದಕ್ಕಾಗಲ್ಲ ಅಥವಾ ಅಭಿಷೇಕವನ್ನು ಮಾಡೋದಕ್ಕಾಗಲ್ಲ. ಏಣಿಯ ಮುಖಾಂತರ ನಾವು ನಂದಿ ಮೇಲೆ ಹತ್ತಿ ಅನಂತರ ನಾವು ಅಭಿಷೇಕವನ್ನು ಮಾಡಬೇಕಾಗತ್ತೆ. ಇನ್ನು ಈ ದೇವಸ್ಥಾನದ ಅಕ್ಕಪಕ್ಕ ಇರುವಂಥ ಎಲ್ಲ ಹಳ್ಳಿಯಲ್ಲಿರುವಂಥ ರೈತರಿಗೆ ತುಂಬಾ ಈ ದೇವರ ಮೇಲೆ ಅಂದರೆ ಕಣಿವೆ ಬಸವಣ್ಣನ ಮೇಲೆ ಅಪಾರವಾದಂತಹ ಭಕ್ತಿ ಹಾಗೆ ನಿಷ್ಠೆ ಇದೆ. ಹಾಗಾಗಿ ಅವ್ರು ಏನೇ ಬೆಳೆದ್ರೂ ಕೂಡ ಮೊದಲನೇ ಫಸಲನ್ನು ತೊಗೊಂಡು ಬಂದು ದೇವರಿಗೆ ಅರ್ಪಿಸ್ತಾರೆ. ಅಷ್ಟೇ ಅಲ್ಲದೆ ಹಸುಗಳು ಅವ್ರು ಸಾಕಿರ್ತಾರಲ್ಲ, ಆ ಹಸುವಿಗೆ ಕರು ಆದರೆ ಆ ಹಸುವಿನಿಂದ ಬರುವಂಥ ಮೊದಲನೇ ಹಾಲು ಅಂದರೆ ಗಿಣ್ಣು ಹಾಲು ಅಂತೀವಲ್ಲ, ಆ ಗಿಣ್ಣು ಹಾಲನ್ನು ಕೂಡ ತೊಗೊಂಡು ಬಂದು ಈ ದೇವಸ್ಥಾನಕ್ಕೇ ಕೊಡ್ತಾರೆ.
ಇನ್ನು ಈ ದೇವಸ್ಥಾನದಲ್ಲಿ ದಿನೇ ದಿನೇ ಬೆಳೀತಾ ಇರುವಂತಹ ನಂದಿಯ ವಿಗ್ರಹವನ್ನು ತಡೆಯೋದಕ್ಕೆ ಅಂತ ಹೇಳಿ ನಂದಿಯ ನೆತ್ತಿ ಮೇಲೆ ಅಂತ ಕೆಲವರು ಹೇಳ್ತಾರೆ, ಹಾಗೆ ಇನ್ನು ಕೆಲವರು ನಂದಿಯ ಬೆನ್ನಿನ ಬಲಭಾಗದಲ್ಲಿ ಗಡಾರಿಯನ್ನು ಹೊಡೆದಿದ್ರು ಅಂತ ಹೇಳಲಾಗತ್ತೆ. ಸುಮಾರು 100-150 ವರ್ಷಗಳ ಹಿಂದೆ ಕಬ್ಬಿಣದ ಸಲಾಕೆಯನ್ನು ನಂದಿ ಬೆಳಿಬಾರ್ದು ಅನ್ನೋ ಕಾರಣಕ್ಕೆ ಹೊಡೆದಿದ್ರಂತೆ. ಆದರೆ ಇವತ್ತಿನ ದಿವಸ ಆ ಗಡಾರಿಯನ್ನು ನಾವು ನೋಡೋದಕ್ಕೆ ಸಿಗೋದಿಲ್ಲ. ಆ ಗಡಾರಿಯನ್ನು ಮೀರಿ ಕೂಡ ಪ್ರತಿ ದಿನ ಕೂಡ ಈ ಬಸವಣ್ಣ ಬೆಳೀತಾ ಇದ್ದಾನೆ. ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನದಲ್ಲಾಗಿರ್ಬೋದು ವಿಗ್ರಹವನ್ನು ಪೀಠದ ಮೇಲೆ ಇಟ್ಟಿರ್ತಾರೆ. ಆದರೆ ಈ ದೇವಸ್ಥಾನದಲ್ಲಿ ಬಸವಣ್ಣ ನೆಲದ ಮೇಲೆ ಇರುವಂಥದ್ದು. ಮೊದಲಿಗೆ ತುಂಬ ಚಿಕ್ಕದಾಗಿ ಇದ್ದಂತಹ ನಂದಿ ಮೂರ್ತಿ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ. ದೊಡ್ಡದಾಗಿರುವಂಥ ಈ ನಂದಿ ವಿಗ್ರಹದ ಮುಂದೆನೇ ಪುಟ್ಟ ಪುಟ್ಟದಾಗಿರುವಂಥ ದೇವಸ್ಥಾನಗಳಿದೆ. ಈ ದೇವಸ್ಥಾನಗಳಲ್ಲಿ ಶಿವ ಪರಿವಾರವನ್ನು ನಾವು ನೋಡ್ಬೋದು. ಒಂದು ದೇವಸ್ಥಾನ ಸುಬ್ರಹ್ಮಣ್ಯನಿಗೆ ಅರ್ಪಿತವಾಗಿದ್ದರೆ ಮತ್ತೊಂದು ದೇವಸ್ಥಾನ ಗಣಪತಿಗೆ ಅರ್ಪಿತವಾಗಿದೆ. ಹಾಗೆ ಮತ್ತೊಂದು ಅಮ್ಮನವರು ಅಂದರೆ ಭ್ರಮರಾಂಬಿಕಾ ದೇವಿಗೆ ಅರ್ಪಿತವಾಗಿದ್ದರೆ ಮತ್ತೊಂದು ಗುಡಿಯಲ್ಲಿ ಮಲ್ಲಿಕಾರ್ಜುನ ಅಂದರೆ ಶಿವನನ್ನು ದರ್ಶನ ಮಾಡ್ಬೋದು. ಹಾಗೆ ಈ ದೇವಸ್ಥಾನದ ಎದುರುಗಡೆನೆ ನವಗ್ರಹ ವಿಗ್ರಹಗಳನ್ನು ಏರ್ಪಾಡು ಮಾಡಿದ್ದಾರೆ, ಪ್ರದಕ್ಷಿಣೆಯನ್ನು ಹಾಕ್ಬೋದು. ಇನ್ನು ಈ ದೇವಸ್ಥಾನದ ಸುತ್ತಮುತ್ತ ನೋಡೋದಕ್ಕೆ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳು ಹಾಗೆ ದೇವಸ್ಥಾನಗಳಿವೆ. ಎಲ್ಲ ದೇವಸ್ಥಾನಗಳನ್ನು ನೀವು ಒಟ್ಟಿಗೆ ನೋಡಬೇಕು ಅಂತಂದರೆ ಬೆಂಗಳೂರಿಂದ ಒಂದು ವಿಶೇಷವಾಗಿರುವಂಥ ಪ್ಯಾಕೇಜ್ ಕೂಡ ಇದೆ. BMTC ಬಸ್ಸಲ್ಲೇ ನೀವು ಬಂದು ಎಲ್ಲ ದೇವಸ್ಥಾನಗಳನ್ನು ನೋಡ್ಕೊಂಡು ಹೋಗ್ಬೋದು. ಆದರೆ ಈ ಪ್ಯಾಕೇಜ್ ಬರೀ ವೀಕೆಂಡಲ್ಲಿ ಹಾಗೆ ರಜಾ ಇರುವಂಥ ದಿನಗಳಲ್ಲಿ ಮಾತ್ರನೇ ಇರುತ್ತೆ. ಒಬ್ಬರಿಗೆ 500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮೆಜೆಸ್ಟಿಕ್ಕಲ್ಲಿ ನಿಮಗೆ ಏರ್ಪೋರ್ಟ್ಗೆ ಹೋಗುವಂಥ ಬಸ್ಗಳು ಸಿಗುತ್ತಲ್ಲ, ಅಲ್ಲಿ ಈ ಒಂದು ಪ್ಯಾಕೇಜ್ ಬಸ್ಗಳು ನಿಂತಿರುತ್ತೆ. ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೊಂಡು ಹೋಗ್ಬೋದು, ಅಥವಾ ಅಲ್ಲೇ ಹೋಗಿ ನಿಮ್ಮ ಟಿಕೆಟ್ ತೊಗೊಂಡು ನೀವು ಎಲ್ಲ ದೇವಸ್ಥಾನಗಳಿಗೆ ಭೇಟಿ ಕೊಡ್ಬೋದು. ಯಾವ್ಯಾವ ದೇವಸ್ಥಾನಗಳನ್ನು ನೀವು ನೋಡ್ಬೋದು ಅಂತ ಹೇಳೋದಾದರೆ, ಈ ವಿಡಿಯೋದಲ್ಲಿ ತೋರಿಸಿರುವಂತಹ kanive basavanna ಹಾಗೆ ಭೋಗನಂದೀಶ್ವರ ದೇವಸ್ಥಾನಕ್ಕೂ ಕೂಡ ನೀವು ಭೇಟಿ ಕೊಡ್ಬೋದು. ಅಷ್ಟೇ ಅಲ್ಲದೆ ಮೋಕ್ಷರಂಗ ಕ್ಷೇತ್ರ ಅಂತಲೇ ಪ್ರಖ್ಯಾತಿಗೊಂಡಿರುವಂಥ ರಂಗಸ್ಥಳದಲ್ಲಿರುವಂಥ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ನೀವು ಹೋಗಿ ಬರ್ಬೋದು ಈ ಪ್ಯಾಕೇಜಲ್ಲಿ. ನಾನು ಈಗಾಗಲೇ ಮೋಕ್ಷರಂಗ ಕ್ಷೇತ್ರದ ಬಗ್ಗೆ ಸಪರೇಟಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ಕ್ಷೇತ್ರದ ವಿಶೇಷತೆ ಏನು, ಹಾಗೆ ಹಿನ್ನೆಲೆ ಏನು, ಇತಿಹಾಸ ಏನು ಅಂತ ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ. ಅಷ್ಟೇ ಅಲ್ಲದೆ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮನೆ ಆಗಿರ್ಬೋದು, ವಸ್ತು ಸಂಗ್ರಹಾಲಯ ಆಗಿರ್ಬೋದು, ಅವರ ಸಮಾಧಿ ಆಗಿರ್ಬೋದು, ನೀವು ಈ ಪ್ಯಾಕೇಜಲ್ಲಿ ನೋಡ್ಬೋದು. ಇನ್ನು ಕೊನೆಯದಾಗಿ ಆದಿಯೋಗಿ ಶಿವ ಸ್ಟ್ಯಾಚ್ಯೂವನ್ನು ಕೂಡ ನೀವು ನೋಡಿಕೊಂಡು ವಾಪಸ್ ಬರ್ಬೋದಾಗಿರುತ್ತೆ. ಒಂದು ದಿನದ ಪ್ಯಾಕೇಜಲ್ಲಿ ಈ 5 ಜಾಗಗಳಿಗೆ ನೀವು ಭೇಟಿ ಕೊಡ್ಬೋದು. 500 ರೂಪಾಯಿ ಅಷ್ಟೇ ಒಬ್ಬರಿಗೆ. ಈ kanive basavanna ದೇವಸ್ಥಾನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸುಲ್ತಾನ್ಪೇಟೆಯಲ್ಲಿರುವಂಥದ್ದು. ಹಾಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಗ್ರಾಮದಲ್ಲಿ ಭೋಗನಂದೀಶ್ವರ ದೇವಸ್ಥಾನ ಕೂಡ ಇದೆ. ಅದ್ರ ಬಗ್ಗೆ ಸಪ್ರೇಟಾಗಿ ಈಗಾಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ. ಕಣಿವೆ ಬಸವಣ್ಣವನ್ನ ನೋಡಿಕೊಂಡು ನಾವು ಹೋಗುವಾಗ ಭೋಗನಂದೀಶ್ವರ ದೇವಸ್ಥಾನದ ಮುಂದೆನೇ ಹೋಗ್ತೀವಿ. ಮುಂದೆ ಕಾಣಿಸ್ತಾ ಇರುವಂತಹ ದೇವಸ್ಥಾನನೇ ಭೋಗನಂದೀಶ್ವರ ದೇವಸ್ಥಾನ. ತುಂಬಾನೇ ಫೇಮಸ್ ಆದಂತಹ ದೇವಸ್ಥಾನ. ದೇವಸ್ಥಾನದ ಇತಿಹಾಸ ಆಗಿರ್ಬೋದು ಅಥವಾ ಆರ್ಕಿಟೆಕ್ಚರ್ ಆಗಿರ್ಬೋದು, ತುಂಬ ಅಂದರೆ ತುಂಬಾನೇ ಅದ್ಭುತವಾಗಿದೆ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕಲಿಯುಗದ ಅಂತ್ಯವನ್ನು ಸೂಚಿಸುವಂಥ ಕಣಿವೆ ಬಸವಣ್ಣನ ದರ್ಶನ ಮಾಡಿಸಿದ್ದೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇದೇ ರೀತಿಯಾದಂತಹ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.